ಇಲ್ಲಿಗೆ ಬರ್ಬೇಕು, ಮುಂದೆ ಬರ್ಬೇಕಾ? ಹ್ಯಾಟ್ ಒಂಚೂರು ಹಿಂದೆ ಮಾಡ್ಕೊಳ್ಳಿ, ಮುಖ ಕಾಣ್ಬೇಕು. ಹಾ, ರೆಡಿ. ಮೊದಲು ಸರಸ್ವತಿ ಮೇಡಮ್ ಇಂದಾನೆ ಮಾತು ಶುರು ಮಾಡೋಣ. ಹಾ ಹಾ ಹಾ
ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಹಾರರ್ ಫಿಲಮ್ಸು ಹಾರರ್ ಫಿಲಮ್ಸು ಒಂದು ಒಳ್ಳೆ ಟ್ರೆಂಡಲ್ಲಿ ಹೋಗ್ತಾ ಇದೆ, ಯಾವುದೇ ಲ್ಯಾಂಗ್ವೇಜ್ ಅಲ್ಲಾದರೂ.
ಮೈಕ್ ಸ್ವಲ್ಪ.
ಕನ್ನಡದಲ್ಲಿ ಇದನ್ನ ನೋಡಿದಾಗ ನಿಜವಾಗ್ಲೂ ಹೆದರ್ಕೋತಾರೆ ಎಲ್ಲರೂ. ಅಪಾಯವಿದೆ ಎಚ್ಚರಿಕೆ. ನಿರ್ಮಾಪಕರು ಬಹಳ ಧೈರ್ಯವಾಗಿ ಈ ಸಿನಿಮಾ ಮಾಡಿದ್ದಾರೆ ಅನ್ಸುತ್ತೆ. ಅದೇ ಹಾಗೆ ನಿರ್ದೇಶಕರಾದ ಅಭಿಜಿತ್ ಅವ್ರದ್ದು ಒಂದು ಹಾಡು ಕೂಡ ನೋಡಿದ್ರೆ ಬಹಳ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಇಡೀ ತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.
All the best.
Special request ಮೀಡಿಯಾದವ್ರ ಕಡೆಯಿಂದ, ನೀವು ಮಾತಾಡ್ಲೇಬೇಕು.
Apayavidhe Yeccharike ಒಳ್ಳೇದಾಗ್ಲಿ, ಎಲ್ಲ ಅಪಾಯಗಳನ್ನ ದಾಟ್ಕೊಂಡು ಮುಂದೆ ಹೋಗ್ಲಿ.
ಓ super. Mokshagna sir,
All the best. ಏನು?
ಒಂದ್ಸಾಲ ಏನಾದ್ರೂ ಹೇಳಿ ಸರ್. ಅಂದ್ರೆ ಪ್ರತಿ ಸಿನಿಮಾನು ಪ್ರಮೋಷನ್ ಮಾಡುವಂತ ದೊಡ್ಡ ಜವಾಬ್ದಾರಿ ಮಾಧ್ಯಮದವ್ರ ಮೇಲೆ ಇರುತ್ತೆ, ಅವರೆಲ್ಲರನ್ನ ನೀವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ.
ಇಲ್ಲ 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 ಇಲ್ಲ, ಆಲ್ the best, ಒಳ್ಳೇದಾಗ್ಲಿ. ಮಾತಾಡಿದ್ರೆ ಬೇಜಾರಿದೆ, ಅವೆಲ್ಲ ಮಾತಾಡೋಕ್ಕಾಗಲ್ಲ. ಸುಮಾರು ಮಾತಾಡ್ಬೇಕು ಇದೆ, ಅವೆಲ್ಲ ಮಾತಾಡೋಕ್ಕಾಗಲ್ಲ ಇವಾಗ. ಪಿಕ್ಚರ್ಗೆ ಆಲ್ the best, ಒಳ್ಳೇದಾಗಲಿ.
Thank you thank you. Yogesh ಅವರು, ಸೆಲೆಬ್ರಿಟಿ ಬಾಯ್ಸ್ ಅಂತ ಬಂದಾಗ ನಮ್ಮೆಲ್ಲರ ಒಂದು ಹಸು ನೀಗ್ಸೋರು, ಅವರೆಲ್ಲರನ್ನ ಪ್ರತಿನಿಧಿಸಿ ಇವತ್ತು ನೀವು ಬಂದಿದ್ದೀರಾ.
ಹೌದು
ನಿಮ್ ಕೈಲಿ ಒಂದು ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿಸ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಹೌದು ಹೌದು ಮೇಡಮ್, ನಮಗೆ ಭಾಳ ಖುಷಿ ಆಯಿತು. ನಮ್ಗೆ ಕರೆದ್ರು, ನಮ್ಗೆ ಬರಕ್ಕೆ ಹೇಳಿದ್ರು. ನಾವೆಲ್ಲ ಸುಳ್ಳು ಹೇಳ್ತಾರೆ ಅನ್ಕೋ, ಇಲ್ಲ ಸರ್, ಅಯ್ಯೋ ನಾವೆಲ್ಲ ಎಲ್ಲಿ ಅಲ್ಲಿ ಬರೋಕ್ಕೆ ಅಂತ ಭಯ ಆಯ್ತು ನಮ್ಗೆ. ಈಗಲೂ ಇಷ್ಟು ದೊಡ್ಡ ವೇದಿಕೆಯಲ್ಲಿ ನಮ್ಗೆ ಕರೆಸಿ ನಮ್ಮಿಂದ ಎಲ್ಲರೂ ಮಾಡಿಸ್ತಾ ಇಲ್ಲ. ನೋಡಿ ದೊಡ್ಡ ನನಗೆ ನಮಸ್ಕಾರ, ನಾನು ಮಾತಾಡೋಕ್ಕಾಗ್ತಾ ಇಲ್ಲ. ನಾನು ಯಾವ ವೇದಿಕೆಯಲ್ಲಿ ನಮ್ಮನ್ನು ಕರೆಯಲ್ಲ ಸಾಮಾನ್ಯವಾಗಿ, ನನಗೆ ಕರೆಯೋಲ್ಲ ಅಂತ ನನಗೂ ಭಯ ಆಯಿತು, ಇಲ್ಲ ಸರ್ ಏನು ಹೇಳ್ತೀವ ಅಂತ. ಬಟ್ ಈ ದೊಡ್ಡ ವೇದಿಕೆಯಲ್ಲಿ ನಮ್ಮ ಮತ್ತೆ ಡ್ರೈವರ್ ನಮ್ಮನ್ನೆಲ್ಲನೂ ಮರೆತಿಲ್ವಲ್ಲ ನೀವು, ತುಂಬ thank you, ಒಳ್ಳೇದಾಗಲಿ ಮೇಡಮ್. ಆಯ್ತು.
Thank you thank you sir. Jayaram ಅವರು,
ಹಲೋ ಸರ್, ನಾನು ಒಬ್ಬ ಆಟೋ ಡ್ರೈವರು. ನಾನು ಹೊಸಕೇರಿಯಿಂದ ಬರಬೇಕಾದ್ರೆ ಜಿ ಟಿ ಪಾಲ್ ಬರ್ತೀರಪ್ಪ ಅಂದ್ರು. ಸರ್ ಬರ್ತೀನಿ ಅಂದೆ. ಆದ್ರೂ ಇಲ್ಲಿ ಸರ್ ಒಂದೊಂದು ಇದು ಇದೆ, ಬನ್ನಿ ಒಳಗಡೆ ಅಂದ್ರು. ನಾನು ಆದ್ರೂ ಪಿಕ್ಚರ್ ಅಂದ್ರೆ ಭಾರಿ ಹುಚ್ಚು. ನನ್ನ ಪಿಕ್ಚರ್ ಮೂರು ಮೂರು ಸಲ ನೋಡ್ತೀನಿ. ಅದನ್ನು ಡಿ ಬಾಸ್ ಅಂದ್ರೆ ಇನ್ನೂ ಜೋರ, ಇನ್ನೂ ಮೂರು ಮೂರು ಸಲ ನೋಡ್ತೀನಿ.
ಹೋದಾಗ ಅಷ್ಟೇನೆ, ನಾನು ಬಂದಿರೋ ಕೇಳೋದಕ್ಕೆ ನಮ್ಗೆ ಯಾವತ್ತೂ ಬಂದಿಲ್ಲ. ಆದ್ರೂ ನಮ್ಮ ಬರ್ಬೇಕಾದ್ರೆ ಕರ್ಕೊಂಡ್ ಬಂದ್ರು, ಆದ್ರೂ ಬಂದು ಮಾತಾಡಿದ್ವಿ.
ಓಕೆ, ಲೋಕೇಶ್ ಅವ್ರಿಗೆ ಕ್ಯಾಬ್ ಡ್ರೈವರ್ಸ್ ಪರವಾಗಿ.
ಸರ್, ನಮ್ಮ ಹೆಸರು ಲೋಕೇಶ್ ಅಂತ, ನಾವು ಕ್ಯಾಬ್ ಡ್ರೈವರ್ ಮೇಡಮ್. ನಾವು ಈ ಆರ್ ಮೂವಿಗಳೆಲ್ಲ ಚೆನ್ನಾಗಿ ನೋಡ್ತಿದೀವಿ. ಈ ಟೀಸರ್ ಮತ್ತೆ ಸಾಂಗ್ಗಳೆಲ್ಲ ನೋಡ್ಬಿಟ್ಟು ಈಗಲೂ ಸಾಂಗ್ ಓಡ್ತಿದೆ, ನನ್ನ ಟ್ರೂ ಕಲರ್ ಈಗಲೂ ಓಡ್ತೈತೆ ಅದು ಸರ್. ತುಂಬಾ ಧನ್ಯವಾದಗಳು.
ಧನಂಜಯ್ ಅವರು.
ನಮ್ಮ ಊರಿನವರೇ ಆದ ಮಂಜುನ ಮಂಜುನಾಥ್ರವರು
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಲೈಟ್ ಆನ್ ಆಗತ್ತೆ, ಒಂದೇ ನಿಮಿಷ. ಅಪಾಯವಿದೆ ಎಚ್ಚರಿಕೆ ಸಿನಿಮಾದಲ್ಲಿ ಹೆಂಗಾಗ್ಬೇಕಾ? ಹಾ, ಎಫೆಕ್ಟ್. ಹಾ, ಹೇಳಿ ಸರ್.
ಅಪಾಯ ಇದೆ ಎಚ್ಚರಿಕೆ ಅನ್ನ ಚಿತ್ರವನ್ನು ನಮ್ಮ ಆತ್ಮೀಯರಾದ ನಮ್ಮ ಊರಿನವರಾದ ಮಂಜುನಾಥ್ರವರು
ಅಪಾಯವಿದೆ ಎಚ್ಚರಿಕೆ.
ಅಪಾಯ ಇದೆ
ಯಾಕೆ ಕಾರ್ತಿಕ್, ಯಾವ ಪ್ರೆಸ್ ಮೀಟ್ ಹಿಂಗ್ ಮಾಡಿರ್ಲಿಲ್ಲ ನೀವು?
ಚಿತ್ರತಂಡ ಕರೆಕ್ಟ್, ಹೌದಾ? ಮತ್ತೆ ಮುಂಚೆ ಕದ್ದು ಮುಚ್ಚೆ ಅಂತ ಚಿತ್ರ ಮಾಡಿ ಸುಮಾರು ಲಾಸ್ ಮಾಡ್ಕೊಂಡ್ರು ಸಹ ನಾವ್ ಹೇಳ್ತಾ ಇದ್ವಿ ನಮ್ಮ ಮಂಜಣ್ಣವ್ರಿಗೆ ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡ್ಕೊಂಡ್ರು. ಆದ್ರೂ ಮಂಜಣ್ಣ ಜಾಸ್ತಿ ಲಾಸ್ ಮಾಡ್ಕೋಬೇಡಿ, ನೀವು ದುಡ್ಡಿಗೆಲ್ಲ ದುಡ್ಡ ಫಿಲಮ್ಗೆ ಹಾಕ್ಬೇಡಿ. ಯಾಕೆಂದ್ರೆ ಇಲ್ಲಿ ನಮ್ಮ ಹಳ್ಳಿಗಾಡಿನ ಜನ ಇವತ್ತ ಚಿತ್ರಗಳನ್ನ ಕಮ್ಮಿ, ಇವತ್ತ ಪ್ರೇಕ್ಷಕರು ಇವತ್ತು ಚಿತ್ರಗಳನ್ನ ಕನ್ನಡ ಚಿತ್ರಗಳನ್ನ ಯಾರಾಗ್ಲಿ ಪ್ರೋತ್ಸಾಹಿಸ್ತಾ ಇಲ್ಲ. ಒಬ್ಬ ನಟನೆ ಆಗ್ಲಿ ಇನ್ನೊಬ್ಬರೇ ಆಗ್ಲಿ ಕನ್ನಡ ಚಿತ್ರರಂಗ ಪ್ರೋತ್ಸಾಹಿಸ್ಬೇಕು. ಯಾಕೆಂದ್ರೆ ಅವ್ರದ್ದು ಅವ್ರದೇ ಆದ ಒಂದು ಕಲ್ಪನೆ ಇರುತ್ತೆ. ಒಂದು ಚಿತ್ರ ಮಾಡ್ಬೇಕು ಅಂದ್ರೆ ಒಂದು ಗುರಿ ಇರುತ್ತೆ, ಒಂದು ಅವರಲ್ಲಿ ಒಂದು ಕನಸಿರುತ್ತೆ. ಆ ಕನಸನ್ನ ಚಿತ್ರ ಮಾಡಿದಾಗ, ಒಂದು ಕಥೆಯಾಗಿ ಎಳೆದು ಒಂದು ಚಿತ್ರ ಮಾಡಿದಾಗ ಅದು ಶ್ರಮ ಯಾವ್ದು ಅಂತ ಆ ನಿರ್ಮಾಣ ಮಾಡಿರ್ತಾರಲ್ಲ ಅವ್ರಿಗೆ, ಆ ನಿರ್ದೇಶ ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಅಂತ ಚಿತ್ರ ನಮ್ಮ ಯಾವುದೇ ಮೀಡಿಯಾಗಳಾಗ್ಲಿ, ಯಾವುದೇ ನಿರ್ಮಾಪಕರಾಗ್ಲಿ, ಯಾವುದೇ ನಟನಾಗ್ಲಿ ಅಂತ ಚಿತ್ರಗಳನ್ನ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ.
ಓಕೆ,
ನಾನು ಒಬ್ಬ ರೈತನ ಮಗ, ರೈತನ ಮಗನಾಗಿ, ಒಕ್ಕಲಿಯ ಮಗನಾಗಿ, ಆದಿ ಚುಂಚನಗಿರಿ ಕಾರ ಭೈರವೇಶ್ವರ ನಂಬಿರ್ತಕ್ಕಂಥ ನಾವೆಲ್ಲ, ನಾವು ಮಂಜಣ್ಣ ಇವರು ನಮ್ಮ ಬಳ್ಳೂರಿನ ಮಂಜಣ್ಣ, ಭೂಷ ಮಂಜಣ್ಣರವರು ಈ ಚಿತ್ರಕ್ಕೆ ಭಾರಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಮೊನ್ನೆ ಹರ್ಷ ಗ್ರ್ಯಾಂಡ್ ಅಂತ ಒಂದು ಹೋಟ್ಲಲ್ಲಿ ಅದ್ದೂರಿಯಾಗಿ ಇದೇ ಟೀಸರ್ನ ಅವತ್ತು ರಿಲೀಸ್ ಮಾಡಿದ್ರು. ಹೆಮ್ಮೆ ಅನ್ಸುತ್ತೆ ನಮ್ಮ ಹಳ್ಳಿ, ನಮ್ಮ ನಾಗಮಂಗಲ ತಾಲೂಕು ಮಂಡ್ಯ ಜನ ಇವತ್ತು ಅದಕ್ಕೆಲ್ಲರೂ ಒತ್ತು ಕೊಟ್ಟು ಇವತ್ತು ಚಿತ್ರಗಳನ್ನ ಪ್ರತಿ ಒಬ್ರು ನೋಡ್ಬೇಕು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಹೌದು ಹೌದು ಓಕೆ,
ನಾನು ಒಬ್ಬ ಕನ್ನಡ ಪರ ಹೋರಾಟಗಾರ ಆಗಿ, ಒಬ್ಬ ಕನ್ನಡ ಪರ ಹೋರಾಟ ಆಗಿ ನಮ್ಮ ಕನ್ನಡ ಇಡೀ ನಾಡಿನಲ್ಲಿರ್ತಕ್ಕಂಥ ಕನ್ನಡ ಸಂಘಟನೆಗಳು ಪ್ರತಿಯೊಬ್ಬರು ಪ್ರೋತ್ಸಾಹಿಸಬೇಕು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಗೊತ್ತಾಯ್ತು.
ಪ್ರತಿಯೊಬ್ಬರು ನೋಡ್ಬೇಕು, ಇಂಥ ಕನ್ನಡ ಪ್ರೋತ್ಸಾಹಿಸಬೇಕು, ಮಂಜಣ್ಣ ಇನ್ನೂ ನೂರು ಕಿಲೋ ಮಾಡ್ಬೇಕು, ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ.
ಹಾ ಹಾ ನಿಮ್ ಎಮೋಷನ್ ತಲುಪ್ತು sir.
ಜೈ ಕರ್ನಾಟಕ ಮಾತೆ.
Thank you so much. ಎಲ್ರೂ ಸೇರಿ ಒಟ್ಟಿಗೆ ಈ ಸಿನಿಮಾ ತಂಡಕ್ಕೆ ವಿಶ್ ಮಾಡಿ. ಟ್ರೇಲರ್ ಲಾಂಚ್ ಅಂತ ಹೇಳಿದ್ರೆ ಟ್ರೇಲರ್ ಲಾಂಚ್ ಆಗುತ್ತೆ. ಎಲ್ರು ಒಂದ್ ಸ್ವಲ್ಪ ಹತ್ರ ಬಂದ್ಬಿಡಿ. ಹಾ ಮನು ಸರ್, ಸರಸ್ವತಿ ಮೇಡಮ್ ಮುಂದೆ ಬಿಡಿ. ಹಾ ready, three two one.
Apayavidhe Yeccharike trailer launch, all the best.
Super, thank you, thank you so much.
ಮಾಡಿ ರೆಫರ್ ಮಾಡಿದ್ದು. ನಾನು ಯಾವುದೋ ಸಿನಿಮಾ ಫೋಟೋ ಕಳಿಸಿದ್ದೆ, ಅದನ್ನ ನೋಡಿ ಅಭಿಜಿತ್ ಅವ್ರಿಗೆ ತೋರಿಸಿ ಅದೊಂದು ಚಿಕ್ಕ ಚೊಕ್ಕ ಪಾತ್ರ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬಟ್ ನನಗೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡೋದು ಏನು ಖುಷಿ ಅಂದ್ರೆ ಅಭಿಜಿತ್ ಅವರ whole team work. Nearly one year ಅವರು ಲೀಡ್ ಆಕ್ಟರ್ಸ್ಗಳಿಗೆ ಟ್ರೈನ್ ಮಾಡಿ, ಟ್ರೈನ್ ಅಂದ್ರೆ all good actors, still ಆ ಸೀನ್ಗಳನ್ನೆಲ್ಲ ಬೆಟರ್ ಮಾಡೋದಕ್ಕೆ ಡಿಸ್ಕಷನ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಲೊಕೇಶನ್ ಹುಡುಕಿ ಫೋರ್ ಮಂತ್ಸ್ ಶೂಟಿಂಗ್ ಮುಗಿಸಿ ಈಗ ರಿಲೀಸಿಗೆ ಬರ್ತಾ ಇದೆ. ಸೊ ಆ ಪ್ರೋಸೆಸ್ ಅಲ್ಲೇ ಗೊತ್ತಾಗುತ್ತೆ ಅವರು ಸ್ಕ್ರಿಪ್ಟಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ. ಸೊ ನನ್ನ ಕೆರಿಯರ್ ಅಲ್ಲಿ ನಾನು ಚಿಕ್ಕ ಪಾತ್ರ ಮಾಡಿದ್ರು ಕೂಡ ತುಂಬಾ ಹೋಪ್ಸ್ ಇಟ್ಟಿರೋ ಒಂದು ಸಿನಿಮಾ ಅಪಾಯದ ಎಚ್ಚರಿಕೆ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ಈ ಸಿನಿಮಾ ಗೆಲ್ಲಬೇಕು. ಯಾಕೆಂದ್ರೆ ನಾವು ಯೂಶಲಿ ಹೇಳ್ತಿರ್ತೀವಿ ಸ್ಕ್ರಿಪ್ಟ್ ವರ್ಕ್ಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೇಕು, ಶೂಟಿಂಗ್ ಕಮ್ಮಿ ಮಾಡ್ಬೇಕು ಅಂತ. ಆ ಫಾರ್ಮುಲಾದಲ್ಲಿ ಫಿಟ್ ಆಗೋ ಒಂದು ಸಿನಿಮಾ ಅಪಾಯದ ಎಚ್ಚರಿಕೆ. ಅವರ ಸ್ಕ್ರಿಪ್ಟ್ ವರ್ಕು, ಸೀನ್ ಡೆವಲಪ್ಮೆಂಟು ಅಥವಾ ಪ್ಲಾನಿಂಗ್ ಅಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡಿ ಶೂಟಿಂಗ್ ನ ಮ್ಯಾಕ್ಸಿಮಮ್ ಒಂದು forty days sir, Abhijit sir, forty days ಅಲ್ಲಿ ಮುಗಿಸಿದ್ದಾರೆ. ಸೊ ಅದೇ ಈ ಸಿನಿಮಾ ಬ್ಯೂಟಿ. ಸೊ ನಿರ್ಮಾಪಕರುಗಳಾಗ್ಲಿ, ನನ್ಗೆ ಅವಕಾಶ ಕೊಟ್ಟ ಇಡೀ ತಂಡಕ್ಕೆ thank you.
Thank you, thank you sir, thank you sir. ಹೇಳಿ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಡಿ ಆರ್ ಮುರಳೀಧರ್, ರಂಗಭೂಮಿ ಕಲಾವಿದ.
ಮೊದಲನೇದಾಗಿ ಅಭಿಜಿತ್ ತೀರ್ಥಹಳ್ಳಿ ಸರ್ಗೆ ಧನ್ಯವಾದಗಳು. ಚಿತ್ರ ಬಹಳ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಅಂತ ನನಗೆ ಗೊತ್ತಾಯ್ತು. ನಾನು ಇದುವರೆಗೆ ಐವತ್ತೆರಡು ಚಲನಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ನಾನು ಕಾಣಿಸ್ಕೊಂಡಿದ್ದೇನೆ. ಆದರೆ ಯಾವ ಚಿತ್ರದಲ್ಲೂ ಇಲ್ಲದಂತಹ ಒಂದು ವಿಶೇಷವಾದ ಗೆಟಪ್ ನನಗೆ ಈ ಚಿತ್ರದಲ್ಲಿದೆ. ಇದರಲ್ಲಿರುವ ನನ್ನ ವೇಷಭೂಷಣ ಮತ್ತು ನನ್ನ ಗೆಟಪ್ ತುಂಬಾ ಡಿಫ್ರೆಂಟ್ ಆಗಿದೆ. ಒಂದು ಪುಟ್ಟ ಪಾತ್ರವಾದರೂ ಕೂಡ ಇದೊಂದು ವಿಭಿನ್ನವಾದ ಪಾತ್ರ ಅನ್ನೋ ನಂಬಿಕೆ ನನಗಿದೆ. ಚಿತ್ರದ ಸಾಂಗ್ ನೋಡಿದ್ವಿ, ಬಹಳ ಬ್ಯೂಟಿಫುಲ್ ಆಗಿದೆ. ತುಂಬಾ ಸುಂದರವಾದ ಚಿತ್ರ, ಛಾಯಾಗ್ರಹಣ ಮತ್ತು ಸಾಹಿತ್ಯ ತುಂಬಾ ಚೆನ್ನಾಗಿದೆ. ಈಗ ಟ್ರೈಲರ್ ಕೂಡ ನೋಡಿದ್ವಿ, ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದೇನು ಅಂದ್ರೆ, ಇಂತಹ ಒಂದು ಉತ್ತಮವಾದ ಚಿತ್ರವನ್ನ ನೀವು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ, ಬಂಧು ಬಳಗರಿಗೆ ಎಲ್ರಿಗೂ ತಿಳಿಸಿ ಈ ಚಿತ್ರವನ್ನ ಚಲನಚಿತ್ರ ಮಂದಿರದಲ್ಲೇ ಬಂದು ನೋಡುವಂತ ಹೇಳಿ ಚಿತ್ರತಂಡವನ್ನ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಿರ್ಮಾಪಕರಾಗಿರುವಂತಹ ಮಂಜುನಾಥ್ ಸರ್ಗೆ ಮತ್ತು ಅಭಿಜಿತ್ ತೀರ್ಥಹಳ್ಳಿ ಸರ್ಗೆ ಅನಂತ ಧನ್ಯವಾದಗಳನ್ನ ನಾನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
Thank you, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಂಕೇಶ್ ಶ್ರವಣ ಅಂತ, ಖಳನಾಯಕನಾಗಿ ಮಾಡ್ತಾ ಇದ್ದೀನಿ. ಅಪಾಯವಿದೆ ಎಚ್ಚರಿಕೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ನನಗೆ ಅನಿಸ್ತಾ ಇದೆ ನನಗೆ ಲೈಫಲ್ಲಿ. ಅವಕಾಶ ಮಾಡಿಕೊಟ್ಟ ನಮ್ಮ ಡೈರೆಕ್ಟರ್ ಅಭಿಜಿತ್ ಅವ್ರಿಗೂ, ನಮ್ಮ ಪ್ರೊಡ್ಯೂಸರ್ ಮಂಜುನಾಥ್ ಸರ್ ಅವ್ರಿಗೂ ಯಾವತ್ತೂ ತುಂಬಾ ಋಣಪಟ್ಟಿದ್ದೀನಿ. Thank you, thank you so much sir. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಈ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ನಾನು ಹೆಂಗೆ ಇದರಲ್ಲಿ ಇನ್ಕ್ಲೂಡ್ ಆದಂದ್ರೆ, ಒಂದು ಫೈನ್ ಆಫ್ಟರ್ನೂನ್ ಊಟ ಮಾಡ್ಬಿಟ್ಟು ಸಿನಿ ಇದು ನೋಡ್ತಾ ಇದ್ದೆ ವಾಟ್ಸಪ್ ಅಲ್ಲಿ. ಒಂದು ಇದು ವಿಲನ್ ವಾಂಟೆಡ್ ಅಂತ ಒಂದು ಪೋಸ್ಟ್ ನೋಡಿದೆ, ಟೈಟಲ್ ನೋಡಿದೆ, ಅಪಾಯವಿದೆ ಎಚ್ಚರಿಕೆ. ಏನು ಡಿಫ್ರೆಂಟ್ ಆಗಿದೆ. ಕೆಳಗಡೆ ಸಬ್ ಟೈಟಲ್ ಚಾಪ್ಟರ್ ಕ್ಲೋಸ್ ಅಂತ, ಚಾಪ್ಟರ್ ಕ್ಲೋಸ್ ಅಂತ. ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ಫೋಟೋಸ್ ಕಳಿಸಿ. ಅವತ್ತು ಈವ್ನಿಂಗೇ ಬಂದೆ. ಸರ್ ಇಷ್ಟ ಆಯ್ತು ಸರ್ಗೆ, ತುಂಬಾ ಪ್ರೊಫೈಲ್ ನೋಡಿದ್ದಾರೆ ವಿಲನ್ಗೆ. ನಾನು ಇದರಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು, ನನ್ನ ಅದೃಷ್ಟ ಅಂತಾನೆ ಹೇಳ್ಬೇಕು. ಆಮೇಲೆ ಶೂಟಿಂಗ್ ಹೋದು, ಹುಡುಗರು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ, ಹೀರೋ ಅವರು ಫ್ರೆಂಡ್ಸ್ ಆಗಲಿ, ನಮ್ಮ ಕ್ಯಾಮ್ರಾಮನ್ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, hard work sir, hard work, hard work, hard work. ಇಂದೇ ಒಂದು ಟೀಮಲ್ಲಿ ವರ್ಕ್ ಮಾಡಿತ್ತು, ತುಂಬಾ ತುಂಬಾ ಇದಾಗಿತ್ತು. ಆ ಒಂದು ಒಂದು ಚಿಕ್ಕ ಇನ್ಸಿಡೆಂಟ್ ಒಂದು ನಡೀತು, ಅದು ಎಲ್ಲೂ ಹೇಳಲಿಲ್ಲ, ನಾನು ಇಲ್ಲೇ ಹೇಳ್ತಾ ಇದ್ದೀನಿ. ಅಲ್ಲಿ ಶೂಟಿಂಗ್ ಅಲ್ಲಿ ಆಗುಂಬೆ ಒಂದು ಹಳೆ building one nine zero one ಅಲ್ಲಿ ಮಾಡಿ ಅದು ಹಾಳು ಬಿದ್ದಿದೆ. ಅಲ್ಲಿ ಶೂಟಿಂಗ್ ನಂದು ಫಸ್ಟ್ ಡೇ. ಅಲ್ಲಿ ಹೋಗುವಾಗ ಏನೋ ಒಂದು ಕ್ರಾಸ್ ಆಯ್ತು, ಏನೋ ಒಂದು ಕ್ರಾಸ್ ಆಯ್ತು, ಒಂಥರ ಶರ್ಟ್ ತರ, ಏನೋ ಇರ್ಬೋದು, ಲೈಟ್ ಏನೋ ಇರ್ಬೋದು ಅಂದ್ಬಿಟ್ಟು ಸುಮ್ಮನೆ. ಮತ್ತೆ ತಿರ್ಗಾ ಅಲ್ಲಿ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಕಾಡಲ್ಲಿ ನೈಟ್ ಶೂಟ್ ಆಗುವಾಗ ಸೇಮ್ ಅದೇ ಸೇಮ್ ಒಂದು ಚಿಕ್ಕ ಫೇಸ್. ನಾನು ಹೇಳ್ದೆ ಹೇಳ್ಬೇಕು ಅನ್ಕೊಂಡೆ, ಹೇಳಿದ್ರೆ ಈ ನನ್ನ ಮಗನೇ ದೇವ ತರ ಇದ್ದಾನೆ, ಇನ್ನ ದೇವ ಅಂತ ಯಾರು ಯಾರು ನಂಬಲ್ಲ ಅಂತ. ಇದೊಂದು ಇನ್ಸಿಡೆಂಟ್ ಆಯ್ತು. ಮೂವಿ ಸಾಂಗ್ಸ್ ಎಲ್ಲ ಸೂಪರ್ ಆಗಿ ಕೊಟ್ಟಿದ್ದಾರೆ Sunath Gautam sir, hats off you. ತುಂಬಾ ಚೆನ್ನಾಗಿದೆ ಸರ್ ಮ್ಯೂಸಿಕ್. ನನ್ನ ಫೇವ್ರೆಟ್ ಸಾಂಗ್ ಆಯ್ತು ಸರ್ ಇದು.
ಮತ್ತೆ ಟ್ರೈಲರು ಟೀಸರು ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಈ ಮೂವಿನ ಸ್ವಲ್ಪ ಪ್ರಮೋಷನ್ ಮಾಡಿ, ಎಲ್ಲರೂ ನೋಡಿ ಸಕ್ಸಸ್ ಮಾಡ್ಕೊಡ್ಬೇಕು. ನೀವೆಲ್ಲ ಸಕ್ಸಸ್ ಮಾಡ್ಕೊಡೋದು ಒಬ್ರು ಇಬ್ಬರಿಗೆಲ್ಲ ನಮ್ಮ ತಂಡಕ್ಕೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಬೇಡ್ಕೊಂಡು ನಿಮ್ದ ಇದು ಮುಗಿಸ್ಕೊತಾ ಇದ್ದೀನಿ. Thank you sir.
ಏನು
ಏನು ಗೊತ್ತಿಲ್ಲ ಸರ್, ಏನು ಶೇಡ್ ಹೋಯ್ತು. ಒಂದ್ ಇಲ್ಲ ಇಲ್ಲ ಸರ್, ಬೇರೆ ಯಾವ್ದೋ ಶೇಡ್, ಬೇರೆ ಯಾವ್ದೋ ಶೇಡ್.
ಓಕೆ ದೇವ್ ಸರ್, ಒಂದೆರಡು ಮಾತು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಅಪಾಯವಿದೆ ಎಚ್ಚರಿಕೆ ಪ್ರೊಡ್ಯೂಸರ್ ನನಗೆ ಇದರಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ಬಹಳ ಖುಷಿ. ನಿರ್ದೇಶಕರು ನನಗೆ ಇದರಲ್ಲಿ ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ, ಅವರಿಗೂ thank you. ಬಹಳ ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ, ನಮಸ್ಕಾರ.
Thank you. Okay ಹಾ,
ಎಲ್ಲರಿಗೂ ನಮಸ್ಕಾರ. ಅಪಾಯವಿದೆ ಎಚ್ಚರಿಕೆ ಈ ಚಿತ್ರದ ಎಲ್ಲ ನಟರನ್ನ ಆರಿಸ್ತಾ ಇದ್ದಾರೆ. ಇಲ್ಲಿ ಜಾಳಿ ಕ್ಲಾಸ್ ಹಿಂದ್ಗಡೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ತಕ್ಷಣ ಹೋಗಿ ಇಲ್ಲಿ ನಮ್ಮ ಮಿತ್ರರು ಹೇಳಿದ್ರು, ಒಂದೊಂದು ಪಾತ್ರನೂ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಅಭಿಜಿತ್ ಅವ್ರ ಹತ್ರ ಹೋದಾಗ ಗೊತ್ತಾಯ್ತು, ಒಂದು ಸಣ್ಣ ಪಾತ್ರನೂ ಹೀರೋ ಲೆವೆಲ್ಗೆ ಮಾಡ್ತಾ ಇದ್ರು ಅವರು. ನಿಜಕ್ಕೂ ಭಾರಿ ಸಂತೋಷ ಆಯ್ತು. ಯಾವುದೇ ಸಣ್ಣ ಪಾತ್ರ ಅಂತ ಅವರು ಚಿತ್ರರಂಗಕ್ಕೆ ಯಾರನ್ನೂ ತಗೊಳ್ಳೇ ಇಲ್ಲ, ಒಂದೊಂದು ಪಾತ್ರನೂ ಇಂಪಾರ್ಟೆಂಟ್ ಈ ಚಿತ್ರಕ್ಕೆ ಅಂತೇಳಿ. ಆಮೇಲೆ ನಮ್ಮನ್ನು ಕೇಳಿದ್ರು, ನೀವು ಏನು ಎತ್ತ ಏನು? ಇಲ್ಲ ಸರ್, ನಾನು ಈ ತರ ಅಮಿತಾಬ್ ಅವರಿಗೆಲ್ಲ ಕನ್ನಡದಲ್ಲಿ ಡಬ್ ಮಾಡ್ತಾ ಇದ್ದೀನಿ, ಯಾವುದೇ ಪ್ಯಾನ್ ಇಂಡಿಯಾ ಬರಲಿ ಯಾವುದೇ ಆಕ್ಟ್ಸ್ ಬಂದ್ರು ಅಮಿತಾಬ್ ಅವ್ರಿಗೆ ನಾವು ಅಂತ. ಅವಾಗ ಭಾರಿ ಸಂತೋಷ ಪಟ್ರು. ಏ ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ನಮ್ಮ ಚಿತ್ರಕ್ಕೆ ನೀವು ಬೇಕೇ ಬೇಕು, ಯಾವ ಪಾತ್ರ ಅಂತ ಹೇಳಲ್ಲ, ನೀವು ಶೂಟಿಂಗ್ ದಿವಸನೇ ಬಂದ್ಬಿಡಿದ್ರು ಯಾವ ಪಾತ್ರ.
ಎಲ್ಲರೂ ಕೇಳ್ತಿರ್ ಸ್ಟೇಟಸ್ ಹಾಕಿದಾಗ ಇಲ್ಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದಾಗ ಯಾವಾಗ ರಿಲೀಸ್ ಆಗತ್ತೆ, ಯಾವಾಗ ರಿಲೀಸ್ ಆಗತ್ತೆ. ಇವನ್ ನಾನು ಕಾಯ್ತಾ ಇದ್ದೀನಿ ಯಾವಾಗ ದೊಡ್ಡ ಸ್ಕ್ರೀನ್ ಅಲ್ಲಿ ನಮ್ಮ ಸಿನಿಮಾವನ್ನ ನೋಡ್ತೀನಿ ಅಂತ. ಪ್ರತಿಯೊಬ್ರು ನೀವು ಈ ಮೂವಿ ಇದ್ದೀರಾ ಅಂತ ಕೇಳಿದಾಗ ನಾನು ಹೌದು ಇದು ನಮ್ದೇ ಮೂವಿ ಅಂತಾನೆ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ನಾನು ಅದ್ರಲ್ಲಿ ಎಷ್ಟೇ ಒಂದು ನಿಮಿಷ ಅಥವಾ ಸೆಕೆಂಡ್ಸ್ ಗಳು ಬಂದು ಹೋಗ್ಬೋದು, ಬಟ್ ಎಲ್ಲರ ಹತ್ರ ನಾನು ಹೆಮ್ಮೆಯಿಂದ ಇದು ನಮ್ಮ ಮೂವಿ ಅಂತ ಹೇಳ್ಕೊಳ್ತಿದ್ದೀನಿ. ಸೊ ಹಾಗೆ ಇಲ್ಲೂ ಅದನ್ನೇ ಹೇಳ್ತೀನಿ, ನಮ್ಮ ಮೂವಿಗೆ ಆಲ್ the best, Apayavidhe Yeccharike all the best. Thank you.
ಎಲ್ರಿಗೂ ತುಂಬಾ ಒಳ್ಳೇದಾಗ್ಲಿ, ಎಲ್ರಿಗೂ ತುಂಬಾ ಒಳ್ಳೇದಾಗ್ಲಿ. ಈ ಸಿನಿಮಾ ಮೂಲಕ ನೂರಾರು ಸಿನಿಮಾಗಳು ಸಿಗೋ ಹಾಗಾಗ್ಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. Thank you so much. ಒಂದ್ ಒಂದ್ ಗ್ರೂಪ್ ಫೋಟೋ.
ಆ, ನಮ್ಮ ಸಿನಿಮಾದ ಟ್ರೈಲರ್ನ ಇವತ್ತು ನಮ್ಮ ನಿಜವಾದಂತಹ ಸ್ಟಾರ್ಸ್ ಬಂದು, ನಿಜವಾದಂಥ ಸ್ಟಾರ್ಸ್ ಅಂದರೆ ನಮ್ಮ ಸಮಾಜಕ್ಕೆ ಒಂದು ಅವ್ರದ್ದೇ ಆದಂತಹ ಕೊಡುಗೆಗಳನ್ನು ನೀಡಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗದವರು ಇರ್ಬೋದು, ಆಟೋ ರಾಜರು ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಮತ್ತು ನಮ್ಮ ಮಾಧ್ಯಮ ಮಿತ್ರರು ಇರ್ಬೋದು, ಇವರೆಲ್ಲ ತಮ್ಮ ಸಮಾಜಕ್ಕೆ ಅವ್ರದ್ದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಆದ್ದರಿಂದ ನಮ್ಮ ಸಿನಿಮಾಗೆ ಸ್ಟಾರ್ಗಳು ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರು ಕೂಡ ಅವ್ರದ್ದು ಆಶೀರ್ವಾದ ನಮ್ಮ ಮೇಲೆ ಇದೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಈ ನಿಜವಾಗ್ಲೂ ಬಂದಂತಹ ಈ ನಿಜ ಜೀವನದ ಸ್ಟಾರ್ಗಳೇನಿದ್ದಾರೆ, ಅವರು ಸ್ವಚ್ಛ ಮನಸ್ಸಿನಿಂದ ನಮ್ಮ ಸಿನಿಮಾವನ್ನ ಟ್ರೈಲರ್ ರಿಲೀಸ್ ಮಾಡಿಕೊಟ್ಟು ಸಿನಿಮಾದ ಒಂದು ಯಶಸ್ವಿಗೆ ಅವ್ರ ಅವರು ಹರಿಸಿದ್ದಾರೆ. ಅವರ ಒಂದು ನಿಷ್ಕಲ್ಮಶವಾದಂತಹ ಶುಭ ಹಾರೈಕೆಗಳು ನಮ್ಮ ಸಿನಿಮಾವನ್ನ ಅತ್ಯುತ್ತಮ ಒಂದು ಸಕ್ಸಸ್ ನೀಡಿ ನೀಡುತ್ತೆ ಅಂತ ಹೇಳಿ ಭಾವಿಸ್ತಾ, ಮತ್ತೆ ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀವಿ. ಮತ್ತೆ ಇದಕ್ಕೆ ಮುಂಚೆ ನಮ್ಮ ಸಿನಿಮಾದ ಆರ್ಟಿಸ್ಟ್ ಬಳಗ ಒಂದು ಮಾತಾಡಿದ್ದಾರೆ. ಅವರೆಲ್ಲ ಒಂದು ಅತ್ಯಂತ ಶ್ರೇಷ್ಠ ಶ್ರದ್ಧೆಯ ಮತ್ತು ಆನೆಸ್ಟಿ, ಅವರ ಒಂದು ಒಂದು ಏನು ಹೇಳ್ತಾ ಇದ್ದೀನಿ, ಅವ್ರಿಗೆ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅವರು ನಮ್ಮ ಸಿನಿಮಾದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಅಭಿನಯ ಮಾಡಿ ನಮ್ಮ ಸಿನಿಮಾವನ್ನ ಒಂದು ಅತ್ಯಂತ ಉತ್ಕೃಷ್ಟವಾದಂಥ ಸಿನಿಮಾ ಮಾಡಿಕೊಟ್ಟಿದ್ದಕ್ಕೋಸ್ಕರ ಅವರು ಸಹ ಅವ್ರಿಗೆ ಸದಾ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆನಂತರ ನಮ್ಮ ಟೆಕ್ನಿಕಲ್ ಟೀಮ್ ಕೂಡ ಇವತ್ತು ಇಲ್ಲಿ ಬಂದಿದೆ. ನಮ್ಮ ಸಿನಿಮಾದ ಅತ್ಯಂತ ಉತ್ತಮವಾದಂಥ ಹಾಡುಗಳನ್ನು ಕೊಟ್ಟಂತಹ ಸುನಾದ್ ಗೌತಮ್ ಇದ್ದಾರೆ ಮತ್ತು ಫೋಟೋಗ್ರಫಿಯನ್ನು ಅವರೇ ಕೂಡ ಕೊಟ್ಟಿದ್ದಾರೆ. ಮತ್ತು ಒಂದು ಸಾಂಗನ್ನು ಅತ್ಯಂತ ಇವತ್ತು ಟಾಪ್ ಟ್ವೆಂಟಿನಲ್ಲಿ ಎಫ್ ಎಮ್ನಲ್ಲಿ ಟಾಪ್ ಟ್ವೆಂಟಿ ಒಂದು ಸಾಂಗ್ ನಮ್ಮ ಚುರುಕು ನೋಟಿನ ಸಾಂಗ್ ಹೋಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ರಜತ್ ಹೆಗ್ಡೆ ಅವರು. ಅವರು ಅತ್ಯುತ್ತಮವಾಗಿ ನಮ್ಮ ಸಾಂಗನ್ನು ಹಾಡಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಸಿನಿಮಾಗೆ ಇನ್ನೂ ತುಂಬ ಕೈಗಳು ಕೆಲಸ ಮಾಡ್ತಾ ಇದೆ, ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ನಾನು ಹೇಳೋದಷ್ಟೇ, ಇವತ್ತು ಕನ್ನಡ ಚಿತ್ರ ಚಿತ್ರಗಳನ್ನು ಜನರು ಪ್ರೋತ್ಸಾಹ ಬೇರೆ ಭಾಷೆಗೆ ಹೋಲಿಸ್ಕೊಂಡ್ರೆ ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹ ಮಾಡೋಕ್ಕೆ ಯಾರು ಮುಂದೆ ಬರಲ್ಲ. ಆದರೆ ನಮ್ಮ ಈ ಏನು ನಿಜವಾದ ಸ್ಟಾರ್ಸ್ ಅಂತ ಹೇಳಿ ಇವತ್ತು ನಮಗೆ ಟ್ರೈಲರ್ನ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಅವರು ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನಾನು ಯಾಕೆ ಅವರನ್ನು ಕೂಡ ನಮ್ಮ ಒಂದು ಸ ಒಂದು ಸೆಲೆಬ್ರಿಟಿಗಳಾಗಿ ಕರೆದು ಅವರು ಕೂಡ ಯಾಕೆ ಧನ್ಯ ಅವರು ಕೂಡ ಈ ವೇದಿಕೆ ಮೇಲೆ ಕರೆದು ಅವ್ರಿಗೆ ನಮ್ಮ ಒಂದು ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಕೇಳ್ಕೊಂಡಿದ್ವಿ. ಅದು ಕೂಡ ಅವ್ರು ಕೂಡ ಬಂದು ಸಹಾಯ ಮಾಡಿದ್ದಾರೆ. ಯಾಕಂದರೆ ನಮ್ಮ ಸಿನಿಮಾ ಒಂದು ಸಿನಿಮಾವನ್ನು ಅತ್ಯುತ್ತಮ ಸಿನಿಮಾವನ್ನು ಮಾಡ್ಬೋದು, ಆದರೆ ಅದನ್ನು ಜನರಿಗೆ ತಲುಪಿಸೋದು ಮತ್ತು ಜನರ ಇಂಪ್ರೆಷನ್ನ ವೃದ್ಧಿಸೋಕ್ಕೆ ಏನೆಲ್ಲ ಮಾಡಬೇಕಾದ ಕೆಲಸ ಮೀಡಿಯಾ ಮಾಧ್ಯಮದವರು ಇದ್ದಾರೆ. ಅವ್ರು ಕೂಡ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಅವ್ರ ಸಪೋರ್ಟ್ ಇದೆ. ಅವರು ಕೂಡ ನಾನು ಧನ್ಯವಾದಗಳನ್ನು.
ಇವತ್ತು ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಸಿನಿಮಾ ರಿಲೀಸ್ ಹತ್ರ ಬರ್ತಾ ಇದೆ. ಆಮೇಲೆ ಯಾವತ್ತೂ ಇಲ್ದೇ ಇರುವಂತ ಒಂದು ಸಣ್ಣ ಭಯ ಆ, ಇವತ್ತು ಕಾಡ್ತಾ ಇದೆ. ಯಾ- ಯಾಕೆ ಗೊತ್ತಿಲ್ಲ. ಮೋಸ್ಟ್ಲಿ ನನಗೆ ಅನ್ಸುತ್ತೆ ಆ, ಇದು ಸಿನಿಮಾ ರಿಲೀಸ್ ಗಿಂತ ಮುಂಚೆ ಆ, ಆಗ್ತಕ್ಕಂತ ಕೊನೆಯ ಪ್ರೆಸ್ ಮೀಟ್ ಅನ್ಕೋತೀನಿ ನಾನು, ಸಿನಿಮಾ ರಿಲೀಸ್ ಗಿಂತ ಮುಂಚೆ. ಸೊ ಅದ್ರದ್ದೊಂದು ಚಿಕ್ಕ ಭಯ ಇದೆ. ಇದೇ ಜಾಗದಲ್ಲಿ ಮುಂಚೆ ಕೂಡ ನಿಂತಿದ್ದೀನಿ, ಮೊದಲನೇ ಸಿನಿಮಾ ಆನ ಮೇರಿ ಮಾಧ್ಯಮ ಮಿತ್ರರ ಮುಂದೆ ಆಗ್ಲೂ ಕೂಡ ಇದೇ ತರ ನಾನು ನಿಂತು ಮಾತಾಡಿದ್ದು ಈಗ ನೆನ್ಪು ಬರ್ತಾ ಇದ್ದೀನಿ. ಇಲ್ಲಿ ಕೂತ್ಕೊಂಡು ಇದೇ ಜಿಟಿ ಮಾಲ್ ಇಲ್ಲೇ ನಿಂತು ಮಾತಾಡಿದೆಲ್ಲ ನಾನು ಕೂತ್ಕೊಂಡಿದ್ದೆ, ನನಗೆ ನೆನ್ಪು ಬರ್ತಾ ಇತ್ತು. ಸುಮಾರಷ್ಟು ವಿಷಯಗಳನ್ನ ಮಾತಾಡಿದ್ದೆ. ಹೊಸ ತಂಡ, ಹೊಸ ಸಿನಿಮಾ, ಅದೇ ಪ್ರಯತ್ನಗಳು, ಅದೇ ಸ್ಟ್ರಗಲ್ಸ್ ಇಲ್ಲೂ ಮಾಡಿದೀವಿ, ಏನಾಗುತ್ತೋ ಏನೋ ಅಂತ. ಈ ಸಿನಿಮಾನು ಗೊತ್ತಿಲ್ಲ ಸರ್, ನಮ್ಮ ಎಫರ್ಟ್ಸ್ ಕಂಪ್ಲೀಟ್ಲಿ ಹಾಕಿದೀವಿ, ಸಿನಿಮಾ ಸಕ್ಸಸ್ ಆಗುತ್ತಾ, ಅದು ಎಷ್ಟೊಂದು ಸಕ್ಸಸ್ ಆಗುತ್ತೆ ಏನು ಎತ್ತ ನಮಗೆ ಗೊತ್ತಿಲ್ಲ. ಬಟ್ ಒಂದು ವಿಷಯ ನನಗೆ ಗೊತ್ತು, ಪ್ರಾಬಬ್ಲಿ ನನ್ನ ಇಡೀ ಲೈಫ್ ಟೈಮ್ ಅಲ್ಲಿ ಈ ಸಕ್ಸಸ್ ಬಿಟ್ಟು ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದೀನಲ್ಲ ಅಂತ ಅನ್ನೋಂಥ ಒಂದು ತೃಪ್ತಿ ಡೆಫಿನೆಟ್ಲಿ ನನಗೆ ಲೈಫ್ ಟೈಮ್ ವರೆಗೂ ಇರುತ್ತೆ. ಅಂತ ಒಳ್ಳೆ ಸಿನಿಮಾ ಅನ್ನೋದನ್ನ ನಾನು ಇವತ್ತು ಬರ್ಕೊಡ್ತೀನಿ. ಅಂಡ್ ಈಗ ಸಿನಿಮಾ ಇದಕ್ಕೆ ಬಂದ್ರೆ ಡೆಫಿನೆಟ್ಲಿ ನಮ್ಮ ಪ್ರೊಡ್ಯೂಸರ್ಸ್ ಅವರು, ನಾನು ಅದೇ ಹೇಳ್ತಾ ಇದ್ದೆ, ಇವತ್ತಿನ ದಿನಕ್ಕೆ ಹೊಸಬರ ಮೇಲೆ, ಹೊಸ ಕತೆ ಮೇಲೆ, ಹೊಸ ಟ್ಯಾಲೆಂಟ್ಸ್ ಮೇಲೆ ಬಂಡವಾಳ ಹೂಡೋದು ಅಷ್ಟು ಸುಲಭದ ಮಾತಲ್ಲ, ಎಲ್ಲರಿಗೂ ಗೊತ್ತಿರುವಂತದ್ದು. ಅದಕ್ಕೆ ಖಂಡಿತವಾಗ್ಲೂ ಅವ್ರನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕು ಅಂತ ಪ್ರೊಡ್ಯೂಸರ್ಸ್ ಡೆಫಿನೆಟ್ಲಿ ಇನ್ನಷ್ಟು ಜನ ಬರಬೇಕು, ಅವಾಗ್ಲೇ ಹೊಸ ಟ್ಯಾಲೆಂಟ್ಗಳು ಬೆಳೆಯೋದು. Abhi sir director, thank you so much sir. ನಾನು ಯಾವತ್ತೂ ಸ್ಟೇಜ್ ಅಲ್ಲಿ thank you ಮಾಡಿಲ್ಲ. Thank you so much sir. ಇಷ್ಟು ಒಳ್ಳೆ ಪ್ರಾಜೆಕ್ಟ್ಗೆ ಆ ನಮ್ಮನ್ನೆಲ್ಲರನ್ನು ಸೇರಿಸ್ಕೊಂಡು, ನಾನು ಅದನ್ನೇ ಮೊನ್ನೆ ಒಂದು ಇಂಟರ್ವ್ಯೂ ಹೇಳ್ತಿದ್ದೆ, ಇವರು ಒಂದು ತೇರು ಇತ್ತು, ಆ ತೇರನ್ನ ಒಬ್ಬರೇ ಎಳ್ಕೊಂಡ್ ಬರ್ತಾ ಇರ್ತಾರೆ, ಪ್ರೊಡ್ಯೂಸರ್ಸ್ ಅದಕ್ಕೆ ಬೆಂಬಲ ಕೊಡ್ತಾರೆ, ಆಕ್ಟರ್ಸ್ ಎಲ್ಲ ಸೇರಿ ಇವತ್ತು ಆ ತೇರು ದೊಡ್ಡದಾಗಿ ಆ ತೇರನ್ನ ಇಲ್ಲಿವರೆಗೆ ಎಳ್ಕೊಂಡ್ ಬಂದಿದೀವಿ, ನಿಮ್ ಮುಂದೆ ನಿಂತಿದೀವಿ. ಇನ್ನೇನು ಉತ್ಸವ ಬಾಕಿ ಇದೆ, ಆ ಉತ್ಸವ ಹೇಗೆ ಇರುತ್ತೆ ಅನ್ನೋಂಥದ್ದನ್ನ ನಾವು ನೋಡ್ಬೇಕಾಗುವಂಥದ್ದು. ಸಿನಿಮಾ ಬಗ್ಗೆ ಒಂದು ನಿಮಿಷ ಮಾತಾಡ್ಬಿಡ್ತೀನಿ ಸರ್. ಸಿನಿಮಾ ನಾವು ಯಾವುದೇ ಸ್ಟಾರ್ಗಳನ್ನಾಗ್ಲಿ ಇನ್ನೊಬ್ಬರನ್ನ ಕರೆಸದೆ ನಮ್ಮ ಶ್ರಮಜೀವಿಗಳನ್ನ ಕರೆಸಿ ನಾವು ಇಲ್ಲಿ ರಿಲೀಸ್ ಮಾಡ್ತೀವಿ. ಅದಕ್ಕೆ ಒಂದು ಆ ಕಾರಣ ಅಂದ್ರೆ, ಇನ್ನೊಂದು ದೊಡ್ಡ ಕಾರಣ ಏನ್ ಗೊತ್ತಾ, ಪ್ರಾಬಬ್ಲಿ ಸ್ಟಾರ್ಸ್ ಬರ್ಬೋದು, ಬರದೇ ಇರ್ಬೋದು, ಬಟ್ ಒಂದು ಒಳ್ಳೆ ಕಂಟೆಂಟ್ ನ ಪುಷ್ ಮಾಡೋದ್ರಲ್ಲಿ ನಮ್ಮ ಮಾಧ್ಯಮ ಯಾವತ್ತೂ ಸೋತಿಲ್ಲ. ಸಿನಿಮಾ ಸೋಲ್ತೋ ಗೆಲ್ತೋ ಅದರ ರೀಸನ್ ಸಾವಿರ ಇದೆ. ಒಂದು ಸಿನಿಮಾ ಗೆಲ್ಲೋದಕ್ಕೆ ನೂರು ರೀಸನ್ ಇದೆ, ಒಂದು ಸಿನಿಮಾ ಸೋಲೋದಕ್ಕೆ ನೂರು ರೀಸನ್ ಇದೆ. ಒಂದು ಸಣ್ಣ ಯಾವ್ದೋ ಒಂದು ಒಂದು ಅರೆಸ್ಟೋ, ಒಂದು ದೊಡ್ಡ ಮಟ್ಟದ ಕ್ರೈಮು ಏನೇ ಆದ್ರೆ ಸಿನಿಮಾ ರಿಲೀಸ್ ದಿವಸ ಅದು ಕೂಡ ಸಿನಿಮಾ ರಿಲೀಸ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಜನರು ಟಿವಿ ಮುಂದೆ ಕೂರ್ತಾರೆ, ಜನರು ಟಿವಿ ಮುಂದೆ ಕೂತಾಗ ಜನರು ಟಿವಿ ಮುಂದೆ ಕೂರ್ಬೋದು ಅಥವಾ ಇನ್ನೊಂದೇನೋ ಆಗ್ಬೋದು, ಯಾವ್ದೋ ಒಂದು ಲಾಕ್ಡೌನ್ ಇರ್ಬೋದು. ಅದಕ್ಕೆ ಹೇಳ್ತಾ ಇದ್ದ, ಸಿನಿಮಾ ಗೆಲ್ಲೋದಕ್ಕೂ ಸೋಲೋದಕ್ಕೂ ಸಾವಿರ ರೀಸನ್ ಇರುತ್ತೆ. ಬಟ್ ಒಂದು ಒಳ್ಳೆ ಸಿನಿಮಾನ ಪ್ರೋತ್ಸಾಹ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಡೆಫಿನೆಟ್ಲಿ ನಮ್ಮ ಮಾಧ್ಯಮ ಅದನ್ನ ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು. ಎಷ್ಟೋ, ನಾನು ಇನ್ನ ಜಾಸ್ತಿ ಮಾತಾಡ್ಬಾರ್ದು, ಯಾಕಂದ್ರೆ ನೀವು ಸಾವಿರಾರು ಈ ತರ ಪ್ರೋಮೋ ಇವತ್ತು ಕೂಡ ಒಂದು ಮುಗಿಸ್ಕೊಂಡ್ ಬಂದಿದ್ದೀರಾ. ನೀವು ಇದನ್ನ ತುಂಬಾ ಕೇಳಿರ್ತೀರಾ. ಬಟ್ ಡೆಫಿನೆಟ್ಲಿ ಇವತ್ತು ನಿಮ್ಮನ್ನು ಕೂಡ ಅಪ್ರಿಶಿಯೇಟ್ ಮಾಡುವಂತ ದಿವಸ. ನೀವು ಡೆಫಿನೆಟ್ಲಿ ಖಂಡಿತವಾಗ್ಲೂ ಬೆಂಬಲ ಕೊಟ್ಟೇ ಕೊಟ್ಟಿದ್ದೀರಾ. ಒಳ್ಳೆ ನಟರಾಗ್ಲಿ, ಒಳ್ಳೆ ಟೆಕ್ನಿಷಿಯನ್ಸ್, ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ಗೆ ಈ ಸಿನಿಮಾ ಕೂಡ ನೀವು ಕೊಡ್ತಾ ಬಂದಿದ್ದೀರಾ. ಅದಕ್ಕೆ ತುಂಬಾ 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 ಹೃದಯದಿಂದ ನಮ್ಮೆಲ್ಲ ಇಡೀ ತಂಡದ ಪರವಾಗಿ ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತೀನಿ. Thank you, thank you very much, thank you.
Thank you so much. ನಿರ್ದೇಶಕರನ್ನ ಮಾತನಾಡ್ಸೋದಕ್ಕೂ ಮುಂಚೆ
ಈ ಸಿನಿಮಾದಲ್ಲಿ ಆ, ನಾನು ನಾಯಕ ನಟನಾಗಿ ಅಭಿನಯಿಸಿದ್ದೀನಿ. ನನ್ನ ಪಾತ್ರದ ಹೆಸರು ಸೂರಿ ಅಂತ. ಆ ಇದ್ರ ಒಂದು ಆ ಕಡೆಗೆ ಸೂರಿ, ಓಕೆ ಹೇಳ ಸರ್. ಸೂರಿ ಅಂದ್ರೆ ಒಂದು ಒಂದು ಪರವಾಗಿಲ್ಲ. ಸೂರಿ ಒಂದು ಬಹಳ ಇಂಟೆಲಿಜೆಂಟ್ ಹುಡುಗ ಆಗಿರ್ತಾನೆ, ಇಂಟೆಲಿಜೆಂಟ್ ಇರ್ತಾನೆ, ಕ್ರಿಮಿನಲ್ ಇರ್ತಾನೆ, ಒಳ್ಳೆಯವನು ಇರ್ತಾನೆ, ಅಷ್ಟೇ ಡೇರಿಂಗ್ ಇರ್ತಾನೆ. ಒಬ್ಬ ಸಿನಿಮಾದಲ್ಲಿ ಒಬ್ಬ ನಾಸ್ತಿಕ. ಅಂದ್ರೆ ಸಿನಿಮಾದಲ್ಲಿ ಆತ ಯಾವ್ದನ್ನು ನಂಬಲ್ಲ, ಬಹಳ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋ ಮನುಷ್ಯ. ದೇವರು ಇಲ್ಲ ಅಂದ್ಮೇಲೆ ದೆವ್ವನೂ ಇಲ್ಲ ಅನ್ನೋ ಒಂದು ಕ್ಯಾರೆಕ್ಟರ್. ಏನಾದ್ರೂ ನೋಡೋಣ, ಈಗ ಟ್ರೈಲರ್ಲೇ ನೀವು ನೋಡಿದ್ರಿ, ನುಗ್ಗೋಣ ಅನ್ನೋಂತ ಒಂದು ಕ್ಯಾರೆಕ್ಟರ್. ಏನಾದ್ರೂ ಪರವಾಗಿಲ್ಲ ನುಗ್ಗೋಣ ಬಾಗುರು, ಅದ್ ಏನ್ ನೋಡೇ ಬಿಡೋಣ ಅನ್ನೋಂತ ಒಂದು daring character. And thank you ಅಷ್ಟೇ, thank you.
Okay, quick ಆಗಿ ನಿರ್ದೇಶಕರನ್ನ ಮಾತನಾಡ್ಸೋದಕ್ಕೂ ಮುಂಚೆ ಇವ್ರ ಬಗ್ಗೆ ಪ್ರತಿ ಸಲ ಯಾರಿಗೆ ಕೇಳಿದ್ರು ಹೆವಿ ಹಾರ್ಡ್ ವರ್ಕ್ ಮಾಡ್ತಾರೆ ಅಂತ ಹೇಳೇ ಹೇಳ್ತಿದ್ರು. ಬಟ್ ಸ್ಮಾರ್ಟ್ ವರ್ಕ್ ಕೂಡ ಮಾಡ್ತಾರೆ ಅನ್ನೋದು ಒಂದಷ್ಟು ಫಸ್ಟ್ ಸರ್ಕಲ್ ಇಂದ ಬಂದಂತ ವಿಷಯ. ಒಂದಷ್ಟು ಚೇಷ್ಟೆಗಳಿರುತ್ತೆ, ಏನೋ ಒಂದ್ ಎಲ್ಲ ಸಿನಿಮಾಗಾಗಿ ಆಯ್ತಾ. ಆ ತರ ಒಬ್ಬ ಒಂದು ಟೀಸರ್ ಎಲ್ಲೋ ಒಂದು ಸೆಲೆಬ್ರಿಟಿ ತೋರ್ಸೋದು, ಲಾಂಚ್ ಮಾಡ್ಸೋದು, ಒಬ್ರು ಸೆಲೆಬ್ರಿಟಿ ಕೈ ಮಾಡಿಸ್ಬೋದು, ಇಬ್ರು ಕೈ ಮಾಡಿಸ್ಬೋದು, ಮೂರ್ ಜನ ಕೈ ಮಾಡಿಸ್ಬೋದು. ನಾನೊಂದು ವಿಡಿಯೋ ನೋಡ್ದೆ, ದೊಡ್ಡ ದೊಡ್ಡ
ಓ, ಅದಕ್ಕೆ ಪ್ರಮೋಟ್ ಮಾಡ್ತಿದಾರೆ ಅವರು.
ಅವ್ರನ್ನ ಮಾರ್ಕೆಟಿಂಗ್ ಟೀಮ್ ಹಾಕೋತೀನಿ ನಾನು.
ಹ್ಮ್ thank you sir.
Okay, ಇಪ್ಪತ್ತೆಂಟಕ್ಕೆ ರಿಲೀಸ್ ರೆಡಿ ಆಗಿದೆ ಸಿನಿಮಾ.
ಹಾ, ನಾನೇನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನನ್ನ ಟೈಟ್ಲೇ ಮಾತಾಡುತ್ತೆ ಅಪಾಯದ ಎಚ್ಚರಿಕೆ. ಇನ್ನೇನಾದ್ರೂ ಬೇಕಿದ್ರೆ ಅದು ನನ್ನ ಟ್ರೈಲರ್ ಮಾತಾಡಿದೆ ಅಂತ ಭಾವಿಸ್ತೀನಿ. ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗೋ ಈ ಸಿನಿಮಾಗೆ ಮಾಧ್ಯಮದವ್ರದ್ದು ನೋಡೋದು ಎಲ್ಲರದ್ದು ಸಪೋರ್ಟ್ ಬೇಕು. ಅಂಡ್ ನನ್ನ ನಾನು ಇಲ್ಲಿ ಬಂದಿರೋ ತುಂಬಾ ಜನ thanks ಹೇಳಕ್ ಹೋಗ್ಬೇಕು. ಅದಕ್ಕೆ ಇನ್ನೊಂದು ಪ್ರೆಸ್ ಇನ್ನೊಂದು ಪ್ರೆಸ್ ಮೀಟೇ ಮಾಡ್ಬೇಕು. ಸೊ ಹಂಗಾಗಿ ಜಾಸ್ತಿ ಏನು ಮಾತಾಡಕ್ ಹೋಗೋದಿಲ್ಲ. ಆ, ಅಂದ್ರೆ ಆ,
ಅಂದ್ರೆ ಈ ತರದ್ದು ವಿಡಿಯೋ ಯಾಕೆ ಮಾಡ್ತೀವಿ ಅಂತಂದ್ರೆ, ಅಂದ್ರೆ ಜನರನ್ನ ತಲುಪೋದಕ್ಕೆ ತುಂಬಾ ಕಷ್ಟ, ತುಂಬಾ ಕಾಂಪಿಟೇಷನ್ಸ್ ಇದೆ. ಅಂತದ್ರಲ್ಲಿ ಅಪಾಯದ ಎಚ್ಚರಿಕೆ ನಾನು ಒಂದು ಕಂಟೆಂಟ್ ಮೂಲಕ ಸಸ್ಪೆನ್ಸ್, ಹಾರರ್, ಥ್ರಿಲ್ಲರ್ ಆ ಜಾನ್ರ ಇಟ್ಕೊಂಡು ಮೂರ್ ಜನ ಹುಡುಗರನ್ನ ಇಟ್ಕೊಂಡು ಅವ್ರನ್ನ ನಂಬಿ, ಕಥೆನ ನಂಬಿ, ಕಂಟೆಂಟ್ ನ ನಂಬಿ ಹೋಗ್ತಿರುವಾಗ ಇರುತ್ತೆ. ಈಗ ಸಿ ಸಿಂಪಲ್ ಎಕ್ಸಾಂಪಲ್, ಅವಾಗ ನಾಲ್ಕು ಕಡೆ ನಾಲ್ಕು ಸಲ ಲೈಟ್ ಆಫ್ ಆಗೋಯ್ತು ಅಪಾಯದ ಎಚ್ಚರಿಕೆ ಅಂತ. ನಮ್ಮ ಪ್ರೊಡ್ಯೂಸರ್ ಎಲ್ಲ ತುಂಬಾ ದೇವ್ರ ಭಕ್ತರು, ತುಂಬಾ ದೇವ್ರು ನಂಬ್ತಾರೆ. ಅಂದ್ರೆ ಶಾಸ್ತ್ರ ಸಂಪ್ರದಾಯ. ಇನ್ಫ್ಯಾಕ್ಟ್ ಇವತ್ತು ಮಂಗಳವಾರ ಮಂಗಳವಾರ ಮಂಗಳ ಕಾರ್ಯ ಮಾಡಬಾರ್ದು ಅಂತಾರೆ, ಬಟ್ ನಾನು ಅದನ್ನ ನಂಬಲ್ಲ.
ಅಲ್ಲ, ನಿಮ್ ಸಿನಿಮಾನೇ ಅಮಾವಾಸ್ಯೆ ದಿನ ರಿಲೀಸ್ ಆಗ್ತಿದೆ ಅಂತಾನು ಕೇಳ್ಪಟ್ಟೆ ನಾನು.
ಹಾ ಹಾ ಹೌದು ಹೌದು ಹೌದು. ಅಂದ್ರೆ ಆ ಅಮಾವಾಸ್ಯೆಗೆ ಅಮಾವಾಸ್ಯೆ ದಿನ ಏನ್ ರಿಲೀಸ್ ಆಗ್ತಿದೆ, ಅದಕ್ಕೆ ಸಿನಿಮಾದಲ್ಲೂ ಕೂಡ ಒಂದು ಸಂಬಂಧ ಇದೆ. ಆ ಸಿನಿಮಾದಲ್ಲೂ ಕೂಡ ಒಂದು ಸಂಬಂಧ ಇದೆ. ಅದು ಸಿನಿಮಾ ಥಿಯೇಟರ್ ಬಂದ್ರೆ ಖಂಡಿತ ಎಲ್ಲರಿಗೂ ಅದು ಗೊತ್ತಾಗುತ್ತೆ, ಅದು ಎಲ್ಲರಿಗೂ ಎಲ್ಲರಿಗೂ ಎಂಟರ್ಟೈನ್ ಮಾಡುತ್ತೆ ಅಂತ ಭಾವಿಸ್ತೀನಿ. ಅಂಡ್ ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಥಾಟ್ ಅದು, ಅಂದ್ರೆ ಎಲ್ಲ ಯಾರು ಜನಸಾಮಾನ್ಯರು ಅಂತ ಅವರು ಇವತ್ತು ಅವರ ನೂರ ಐವತ್ತು ರೂಪಾಯಿಯಲ್ಲಿ ಇವತ್ತು ಸಿನಿಮಾ ಇಂಡಸ್ಟ್ರಿ ನಿಂತಿದೆ. ಇವತ್ತು ನಾವೇನು ಸಿನಿಮಾ ಅಥವಾ ಅದು ದೊಡ್ಡ ಪ್ರೋಗ್ರಾಮ್ ಅಥವಾ ಸಕ್ಸಸ್ ಏನ್ ಅದನ್ನ ಮಾಡ್ತೀವಿ, ಅದೆಲ್ಲದಕ್ಕೂ ಅವರ ನೂರ ನೂರು ಅಥವಾ ನೂರ ಐವತ್ತು ರೂಪಾಯಿಗಳಿಂದ ನಾವೆಲ್ಲ ಇವತ್ತು ಈ ಸ್ಟೇಜ್ ಮೇಲೆ ನಿಂತಿರೋದು. ಅಂಡ್ ಅವರೇ ಬಂದು ನನ್ನ ಟ್ರೈಲರ್ ಲಾಂಚ್ ಮಾಡ್ತಿರೋದು ಮಾಡಿರೋದು ಅದು ತುಂಬಾ ಖುಷಿ ವಿಚಾರ. ಇದನ್ನ ಸಿನಿಮಾಗೆ ಬೇಕಾಗಿರೋ ಪ್ರಮೋಷನ್ ಆಕ್ಟಿವಿಟೀಸ್ ಅಂತ ಬಂದಾಗ ನಾವು ಡಿಜಿಟಲಿ ತುಂಬಾ ಚೆನ್ನಾಗಿ ತಲುಪಿಸೋ ಪ್ರಯತ್ನ ಮಾಡಿದೀವಿ. ತುಂಬಾ ಆಮೇಲೆ ಏನೇನೋ ಐಡಿಯಾಗಳನ್ನ ಮಾಡಿದೀವಿ. ಯಾಕೆ ಅದು ಹೇಳಿದ್ನಲ್ಲ, ಐಡಿಯಾಗಳನ್ನ ಮಾಡ್ಕೊಂಡು ತಲುಪಕ್ಕೆ ಅಂತ ಬಂದಾಗ ಒಂದಷ್ಟು ತಲುಪಿದೆ.